ಓ, ಗುಡ್ ಆಫ್ಟರ್ನೂನ್ ಡಾಕ್ಟ್ರೇ. ಏನಿವತ್ತು ಮಧ್ಯಾಹ್ನಕ್ಕೆ ರೆಡಿ ಆಗಿಬಿಟ್ಟಿದ್ದೀರಾ ಮನೆಗೆ ಹೋಗೋದಕ್ಕೆ? ಹಾಂ, ಇಷ್ಟು ದಿನ ಸಾಯಂಕಾಲ ಹೋಗ್ತಿದ್ರಿ ಅಲ್ವಾ?
ಹಾಂ ಮಹಾದೇವ್, ಸ್ವಲ್ಪ ಅರ್ಜೆಂಟ್ ಇದೆ, ಅದಕ್ಕೆ ಹೊರಡ್ತಾ ಇದ್ದೀನಿ. ನೀವು ಬರೋ ಪೇಷಂಟ್ಸ್ನೆಲ್ಲ ನೀವೇ ಅಟೆಂಡ್ ಮಾಡಿಬಿಡಿ ಇವತ್ತು.
ಹಾಂ, okay okay, you don't worry. ಹಾಂ, ನಾನು ಅಟೆಂಡ್ ಮಾಡ್ಕೊಳ್ತೀನಿ ಬಿಡಿ.
ಸರಿ ಮಹಾದೇವ್, ಹಾಂ ನಾನು ಬರ್ತೀನಿ. Hello
hello hello
hello, ಯಾರು ಯಾರು ಹೇಳಿ?
ಏನ್ ಮಾವ, ನಾನು ನಾನು ಗೌರಿ ಮಾತಾಡ್ತಾ ಇರೋದು. ನನ್ನ ನಂಬರ್ ನಿನ್ನ ಹತ್ರ ಇಲ್ವಾ?
ಅಯ್ಯೋ, ಇವಳು ಯಾಕಪ್ಪ ಫೋನ್ ಮಾಡಿದ್ಲು? ಏನು ಏನಿರ್ಬೋದು ವಿಚಾರ? ಹಾಂ, ಹೇಳು ಹೇಳು ಗೌರಿ. ಹಾಂ, ಏನು ಕಾಲ್ ಮಾಡಿದ್ದು?
ಎಲ್ಲಿದ್ಯಾ ನೀನು ಇವಾಗ?
ಹಾಂ, ಏನಿಲ್ಲ, ಹಾಸ್ಪಿಟ್ಲಲ್ಲಿ ಇದ್ದೀನಿ.
ಮಾಮ, ಒಂದು ವಿಷಯ ಮಾತಾಡಬೇಕಿತ್ತು ನಿನ್ನ ಹತ್ರ.
ಹಾಂ, ಏನು ಹೇಳು ಗೌರಿ.
ಮಾಮ, ನಮ್ಮ ಮನೆದೆಲ್ಲ ಹುಡುಗನ್ ನೋಡ್ತಿದ್ದಾರೆ ಮಾಮ. ನಾನು ಯಾರನ್ನೂ ಮದುವೆ ಆಗೋದಕ್ಕೆ ಇಷ್ಟನೇ ಇಲ್ಲ.
ಯಾಕೆ, ನಿನಗೆಂತಕ್ಕೆ ಇಷ್ಟ ಇಲ್ಲ? ನೀನು ಯಾರನ್ನಾದ್ರೂ ಇಷ್ಟಪಟ್ಟಿದ್ಯಾ? ಹೇಳು. ನಾನು ಹೇಳಿದ್ರೆ ಬೇಕಾದ್ರೆ ನಾನು ಅತ್ತೆ ಮಾವನ ಹತ್ರ ಮಾತಾಡ್ತೀನಿ.
ಏನು ಮಾಮ ಹಿಂಗೆ ಮಾತಾಡ್ತಾ ಇದೆಯಾ? ಹಾಂ, ಹಂಗಾದ್ರೆ ನಿನಗೆ ನನ್ನ ಮೇಲೆ ಇಷ್ಟ ಇಲ್ವಾ? ನಾನು ಇಷ್ಟೊಂದೆಲ್ಲ ನೀನು ನನ್ನ ಇಷ್ಟಪಡ್ತಾ ಇದೀಯಾ ಅಂತ ನಿನಗೋಸ್ಕರನೇ ನಾನು ಕಾಯ್ಕೊಂಡಿದ್ದೀನಿ. ನೀನು ನೋಡಿದ್ರೆ ಹೀಗೆ ಹೇಳ್ತಾ ಇದೆಯಾ?
ವಾಟ್? ನಾನು ಯಾವಾಗ ಹೇಳಿದ್ದೆ ಗೌರಿ ನಿನಗೆ? ನಾನು ಯಾವತ್ತಾದ್ರೂ ಹೇಳಿದ್ನ ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ ಅಂತ?
ಏನು ಮಾಮ, ಏನು ಮಾತಾಡ್ತಾ ಇದೀಯಾ? ನಿನಗೆ ಆದ್ರೂ ಅರ್ಥ ಆಗ್ತಾ ಇದೆ ನೀನು ಏನು ಮಾತಾಡ್ತಾ ಇದೀಯಾ ಅಂತ? ಈ ಟೈಮಲ್ಲಿ ನೀನು ಹಿಂಗೆ ಹೇಳಿದ್ರೆ ಹೆಂಗೆ?
ಹೆಂಗೆ ಅಂದರೆ ನನಗಿದು ಇಷ್ಟ ಇಲ್ಲ ಗೌರಿ. ಸುಮ್ಮನೆ ನೀನು ಏನೇನೋ ನಿನ್ನ ನಿನ್ನಷ್ಟಕ್ಕೆ ಕಲ್ಪನೆ ಮಾಡ್ಕೋಬೇಡ ನೀನು. ನಾನು ಯಾವತ್ತಾದ್ರೂ ಹೇಳಿದ್ನ ನಿನ್ನ ಹತ್ರ ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ ಅಂತ? ಓ, ಫಸ್ಟ್ ಆಫ್ ಆಲ್ ನಾನು ಕಮ್ಲಿ ಇಷ್ಟಪಡ್ತಾ ಇರೋದು ನಿನ್ಗೆ ಆ ವಿಷಯ ಗೊತ್ತಿದ್ಯಾ? ನಾನು ಇನ್ನೇನು ಮದುವೆ ವಿಷಯ ಮಾತಾಡಬೇಕು ಮ ಅವ್ರ ಮನೆಯವ್ರ ಹತ್ರ. ನೀನು ಇಷ್ಟೊಂದೆಲ್ಲ ಇಟ್ಕೊಂಡು ಈ ಟೈಮಲ್ಲಿ ನೀನು ಈ ರೀತಿ ನನಗೆ ಇದು ಮಾಡಿದ್ರೆ?
ವಾಟ್? ನೀನು ಕಮ್ಲಿ ಎಲ್ಲ ಇಷ್ಟಪಡ್ತಾ ಇದ್ದೀರಾ? You cheat! ಎಷ್ಟು ಮೋಸ ಮಾಡ್ಬಿಟ್ಟಲ್ಲ ನೀನು.
Shut up. ನಾನೇನಾದರೂ ನಿನ್ನ ಹತ್ರ ಹೇಳಿದ್ನಾ? ನಾನು ಯಾವುದೇ ರೀತಿ ನೀನು ಮೋಸನೇ ಮಾಡಿಲ್ಲ. ನಿನ್ನ ಇಷ್ಟಪಟ್ಟು ನಾನು ಏನಾದರೂ ಯಾಮಾರಿಸಿದ್ರೆ ನಿನ್ನ ಆ ಮಾತು ಹೇಳು. ಸುಮ್ಮ ಸುಮ್ಮನೆ ಏನೇನೋ ಮಾತಾಡಬೇಡ ಗೌರಿ. ಫೋನ್ ಇಡು.
ಅಲ್ಲ ಮಾಮ, ಅಮ್ಮ, ನಾನು ಹೇಳೋದ್ ಮಾತು ಕೇಳು ಒಂದು ಸ್ವಲ್ಪ ಪ್ಲೀಸ್ ಮಾಮ. ನಾನು ನಿನ್ನ ಅಷ್ಟು ವರ್ಷದಿಂದ ಕಾಯ್ತಾ ಇದ್ದೀನಿ ನಿನ್ಗೋಸ್ಕರ. ನೀನು ಈ ರೀತಿ ಮಾಡಿದ್ರೆ ಸರಿ ಬರಲ್ಲ.
ಫೋನ್ ಇಡು ಅಂದೆ. ಬಾಯ್. ಛೇ, ನನ್ನ ಮೂಡೆಲ್ಲ ಆಫ್ ಮಾಡಿಬಿಟ್ಲಿ ಗೌರಿ. ಏನು ಮಾಡೋದು? ಈ ವಿಷಯ ಏನಾದರೂ ಮನೆಯವ್ರಿಗೆ ಗೊತ್ತಾದರೆ ಅಷ್ಟೇ ನನ್ನ ಕತೆ. ಏನೇನೋ ಕಲ್ಪನೆ ಮಾಡ್ಕೊಂಡ್ಬಿಡ್ತಾರಲ್ಲ. ಇವಳು ನೋಡಿದ್ರೆ ಹೀಗೆ ಹೇಳ್ತಿದ್ದಾಳೆ. ನಾನು ಯಾವತ್ತೂ ಇವಳಿಗೆ ಈ ಮಾತೇ ಹೇಳಿರ್ಲಿಲ್ಲ. ಇವಳು ನೋಡಿದ್ರೆ ಹಿಂಗೆ ಮಾಡ್ತಿದ್ದಾಳಲ್ಲ, ಏನು ಮಾಡೋದು ಇವಾಗ? ಕಮ್ಲಿಗೆ ಏನಾದರೂ ಗೊತ್ತಾದರೆ ತುಂಬಾ ಬೇಜಾರು ಮಾಡ್ಕೊತಾಳೆ. ಆಮೇಲೆ ಅವಳು ಏನಾದರೂ ನನ್ನಿಂದ ದೂರ ಹೋಗ್ಬಿಟ್ರೆ ನನ್ನ ಕೈಲಂತೂ ಬದುಕೋಕ್ಕಾಗಲ್ಲ. ಅವಳಿಗೆ ಹೇಳೋದೇ ಬೇಡ.
ನೇ ಎಲ್ಲಾನ ಏನ್ ನೋಡ್ದೇನೆ ನನ್ನ ಮೊಮ್ಮಗನ್ಗೆ. ಹಾ, ಏನ್ ಮಾಡ್ತಾ ಇದ್ಯಾ ನೀನು? ಹಾ, ಸ್ವಲ್ಪ ದಿನದಲ್ಲಿ ನಾನು ಕಣ್ಣು ಮುಚ್ಕೋತೀನಿ. ಹಾ, ನನ್ನ ಮಗಂಗೆ ಒಂದು ಮದುವೆ ಮಾಡ್ಬಾರ್ದೇನೆ? ಏ, ಎಲ್ಲಿ ನೋಡೋಣ ಸುಮ್ ಕುತ್ಕೊಳವ. ಯಾಕೆ ಇಲ್ವಾ ನಮ್ಮ ನನ್ನ ತಮ್ಮನ ಮಗಳು ಗೌರಿ? ಇನ್ ಯಾರನ್ನ ಅವಳನ್ನ ಕಣ ತಂದ್ಕೊಳ್ಳೋದು ಸುಮ್ಕಿರು. ಇನ್ ಯಾರನ್ನ ಕರ್ಕೊಬರನ್ ನಾನು? ಯಾರು ನೋಡ್ಕಾಡನೆ? ನನಗೊಂದು ಸಾಕಾಗದೆ ಎಲ್ಲಾರು ಹುಡುಕಿ ಹುಡುಕಿ ಹುಡುಕಿ. ಥೂ ನಿನ್ ಬಾಯ್ ಮೊಣ್ಣಾಕ. ಏ, ಅವಳು ಪ್ಯಾಟಲ್ ಬೈ ಬೆಳ್ದಿದ್ದ ಇದ್ಲು ಕಣೆ. ಆ, ನಿನ್ ಮನೆಗೆ ಬಂದಾಳ ಅವಳು. ಆ, ತಪ್ಪೆ ಊರಾಕ ಬಂದಾಳನೆ. ಅಯ್ಯೋ, ಕಲ್ಸಿದ್ರೆ ಸುಮ್ಕಿರವು. ಏನಿಂಗ್ ಗಾಡಿ ನೀನೊಳೆ ನಿಂದೊಳೆ ಯಾವಾಗ್ಲೂ ನಾಸ್ಬಾಯ್ ಆಯ್ತು ಕಣ. ಬತ್ತ ಬತ್ತ ವಯಸ್ಸಾಯ್ತು ಅಂದ್ರೆ ಬಾರಿ ಇದಾಯ್ತದ ನಿಂದು. ತಡೀಲಿ, ಫೋನ್ ಮಾಡ್ತೀನಿ ನೋಡು ಗೋಸಿಯ ಅವೈದ್ಲಗೆ. ಅಲ ಅಲ ಹಲೋ, ಹಾಂ ಹೇಳಿ ಅತ್ತೆ, ಹೇಳಿ, ನಾನು ಮಾತಾಡ್ತಾ ಇದ್ದೀನಿ, ಹೇಳಿ. ಏನು ಮಾಡ್ತಿದ್ದೆ ಮಗ? ಚೆನ್ನಾಗಿದ್ಯಾ? ಎಲ್ಲ ಚೆನ್ನಾಗಿದ್ದಾರೆ ನಿಮ್ಮ ಅಪ್ಪ ನಿಮ್ಮ ಅವ್ವ ಎಲ್ಲ? ಹ್ಞೂ ಅತ್ತೆ, ಎಲ್ಲ ಚೆನ್ನಾಗಿದ್ದಾರೆ. ಮತ್ತೆ ಏನು ಮಾಡಿದೆ? ಊಟ ಮಾಡ್ದಾ? ಫೋನ್ ಮಾಡ್ತಾನಾ ಅವಾಗವಾಗ ನಮ್ಮ ಶಂಕ್ರ? ವಾ ಮಗ, ಏನಾಯ್ತವ? ಯಾಕೆ ಅಳ್ತಾ ಇದೆಯಾ? ಏನಾಯ್ತವ? ಏನು ಹೇಳಿ ಅತ್ತೆ, ನಿಮ್ಮ ಮಗ ನನಗೆ ಮೋಸ ಮಾಡ್ಬಿಟ್ಟ. ನಾನು ಇಷ್ಟು ವರ್ಷ ಅವನಿಗೆ ಕಾಯ್ಕೊಂಡಿದ್ರೆ ಅವನು ಕಮಲಿನ ಇಷ್ಟಪಡ್ತಾವನಂತೆ. ಇವಾಗ ತಾನೇ ಫೋನ್ ಮಾಡಿದ್ದೆ, ಹೇಳ್ದ ಎಲ್ಲಾನು. ಏನ ಕಮ್ಲಿನ ಇಷ್ಟಪಡ್ತಾವನಂತ? ಆ ಯಾರನ್ನ ಕೇಳಿ ಇಷ್ಟಪಟ್ಟನಂತ ಅವನು? ಆ ನನ್ನ ಕೇಳಿದ್ನಂತ ಅವನು? ಬರ್ಲಿ ತಡಿ, ಮನೆಗೆ ಮಾಡ್ತೀನಿ ಅವನಿಗೆ. ಏ ಮಗ, ತಿಳ್ಕೊಬಿಡು, ನೀನು ಏನು ಕೆದರ್ಕೊಬೇಡ, ನಿನ್ನ ಜೊತೆ ನಾನು ಅವನಿ. ಆ ಆ ಕಮ್ಲಿ ಎಲ್ಲ ಯಾರು ಬಂದ್ರು ನಾನು ಅಟ್ಟಿಗೆ ಸೊಸಿದ್ರ, ನೀನೇ ನಮ್ಮ ಮನೆ ಸೊಸೆ, ಸರಿನೇ? ನಾನು ಹೇಳ್ತಾವನಿ, ನೀನೇ ನಮ್ಮ ಮನೆ ಸೊಸೆ. ಯಾವ ಕಮ್ಲಿನೂ ನನ್ನ ನಮ್ಮ ಮಟ್ಟಿಗೆ ಸೇರ್ಸೋದಿಲ್ಲ, ತಿಳ್ಕೊಬಿಡು ಅದನ್ನ ನೀನು. ನೀ ಯಾಕತ್ತಿಯೇ, ಸುಮ್ಮನಿರು, ಮಾಡ್ತೀನಿ ಸರಿಯಾಗಿ. ಅವರಿಬ್ರನ್ನ ದೂರ ಮಾಡಲಿಲ್ಲ ಆ ನಾನು ನಿಮ್ಮ ಅತ್ತೆನೇ ಅಲ್ಲ. ಹೋಗ್ಲಿ, ಬೇಡ ಬಿಡಿ ಅತ್ತೆ, ಅವರಿಬ್ರು ಇಷ್ಟಪಟ್ಟಿದ್ದಾರೆ, ಯಾಕೆ ಸುಮ್ಮನೆ ದೂರ ಮಾಡ್ತೀರಾ? ಯಾವುದು ಬೇಡ ಬಿಡಿ, ಅವರೇ ಚೆನ್ನಾಗಿರ್ಲಿ. ನೀನು ಒಪ್ಕೊಬಿಟ್ರೆ ಮಾತ್ರ ಅಲ್ಲ, ನಾನು ಒಪ್ಬೇಕದ್ಕೆ. ಏನೇ ಆಗಲಿ ನಾನಂತೂ ಅವಳನ್ನ ಮನೆಗೆ ಕೂಡೋದಿಲ್ಲ, ಅವಳು ನನ್ನ ಸೊಸೆನೇ ಅಲ್ಲ. ನನ್ನ ನನ್ನ ಮಾತು ಮೀರಿ ಅವರಿಬ್ರು ಮದುವೆ ಆದ್ರೂ ಅವ್ರು ನನ್ನ ಸೊಸೆನೇ ಅಲ್ಲ ಅವಳು. ನೀನೇ ನನ್ನ ಸೊಸೆ, ಸರಿನೇ? ನನಗೆ ಗೊತ್ತು ಹೆಂಗಿವ್ರಿಗೆಲ್ಲ ಬುದ್ಧಿ ಕಲಿಸ್ಬೇಕು ಅಂತ, ನಿನ್ನ ನಿನ್ನ ನನ್ನ ಮನೆಗೆ ಹೆಂಗೆ ತಂದ್ಕೋಬೇಕು ಅಂತ ನನಗೆ ಗೊತ್ತದೆ. ನೀನು ಸುಮ್ಮನೆ ಮಗ, ಯಾವ್ದಕ್ಕೆ ಹೆದರ್ಕೋಬೇಡ, ಮಾಡ್ತೀನಿ ಅವ್ರು ಸರಿಯಾಗಿ. ಸರಿ ಕಣವ, ಹಾಂ ಏನು ಹೇಳ್ಬೇಡ, ಜಾಸ್ತಿ ಯೋಚನೆ ಮಾಡಬೇಡ ಕಣವ. ಹಾಂ ಸುಸ್ತಾಗೋಯ್ತಿಯೇ, ಹೋಗವ ಆಯಿತು, ಫೋನ್ ಮಾಡ್ಬಿಟ್ಟು ಹೋಗು. ಏನು ನಿನ್ನ ಬಂಗ ನೋಡ್ಕೊ ಹೋಗು. ನಾನು ಇದಕ್ಕೆಲ್ಲ ತಲೆ ಕೆಡಿಸ್ಕೊಬೇಡ, ನಾನು ಅವನಿ ತಾನೇ, ನೀನೇನು ತಲೆ ಕೆಡಿಸ್ಕೊಬೇಡ, ಹೋಗವ. ಹ್ಞೂ ಅತ್ತೆ, ಆಯಿತು, ಸರಿ ಇಡ್ತೀನಿ. ತೊಡ್ಗಾಲ ತೊಡ್ಗಾಲ, ಎಂಥ ಬುದ್ಧಿ ಕಲ್ತವನೇ. ಹಾಂ ಇವನಂಗೆ ಇರಬೇಕು ಎಲ್ಲರಿಗೂ ಮೋಸ ಮಾಡೋಕ್ಕೆ.
ಯೋನ ಐತ್ನೆ, ಯಾರಿಗಂಗ್ ಬೋಯ್ತಾ ಇದೆಯೇ? ಇನ್ಯಾರಿಗೆ, ನಿನ್ನ ಮೊಮ್ಮಗಂಗೆ. ಅವನ ನಾನು ಎತ್ ಕೂತವನಲ್ಲ ಅವನಿಗೆ. ಆ ಏನು ಬಂದಿದ್ದದು ಅಂತ ಒಂದು ದೊಡ್ಡ ರೋಗ. ಆ ಗೌರಿ ಮದ್ವೆ ಆಗತ್ ಬದ್ಲು ಆ ಕಮ್ಲಿನ ಮದ್ವೆ ಅದನಂತೆ. ಈ ಯಾವ ಸೀಮೆ ಹೆಣ್ಣದು ಅವಳು? ಆ ಹೆಂಗವಳು ನೋಡಿ ನೋಡೋಕೆ, ಅವಳನ್ನೋಗಿ ಮದುವೆ ಮಾಡ್ಕೋಬೇಕು ಇವನು. ಅಯ್ಯೋ, ನಿನ್ ಕಣ್ಣಿಂಗೋಗ, ಅವಳಿಗೇನೇ ಆಗಿದೆ ಅದು? ಚೆನ್ನಾಗೆ ಅವಳಲ್ನೇ. ಅಯ್ಯೋ, ನಿನ್ ಬಾಯಿಗೆ. ಏ, ಸುಮ್ ಕುತ್ಕೊಳ್ಳ ಬಾಬಾ. ಈ ಗೌರಿ ನಾನು ಮದುವೆ ಆದ್ರೆ ಅಷ್ಟೋ ಇಷ್ಟೋ ಆಸ್ತಿ ನಾನು ಬರ್ತದೆ. ಆ ಏನು ಇಲ್ದಿರ ಗ ಕಮ್ಲಿನ ಮದುವೆ ಆದ್ರೆ ಏನು ಬಂದದ ನನಗೆ? ಆ ಏನು ಬರಲ್ದು.